ಹಲೋ ನಮಸ್ಕಾರ, ನಾನು ನಿಮ್ಮ Aspire kannadiga. ಇವತ್ತು ಆಫೀಸ್ಗೆ ಲೇಟ್ ಆಗಿಬಿಟ್ಟಿದೆ. 10 ಗಂಟೆಲಿ ಆಫೀಸಲ್ಲಿ ಇರಬೇಕು, ಆದರೆ ಇಲ್ಲೇ 10 ಗಂಟೆ ಆಗಿದೆ. ಸೊ ಫುಲ್ಲು ಫಾಸ್ಟಾಗಿ ನುಗ್ಗಿಸ್ತಾ ಇರ್ಬೇಕು ಇವತ್ತು.
ನಾನು ಸತ್ತೋಯ್ತೀನಿ ಕಣಣ್ಣ. ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ. ಅಯ್ಯೋ ಅಣ್ಣ, ನಾನು ಸತ್ತೋದಂಗ ಆಗೋಯ್ತಾ ಇದ್ದೀನಿ.
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರ ಸರ್? ಅವ್ನ್ ಜರ್ಕೆ ನನ್ ಮಕ್ಳು ಸರ್. ಅವ್ನ್ ಅವ್ರ ಅಪ್ಪಂಗ್ ಊಟಾರ ಸರ್ ಅವ್ರು.
ಯಾವುದೋ ಕಾರು ಕೆಟ್ಟೋದಂಗಿದೆ, EV. 3 ನಿಮಿಷ ಯಲಹಂಕದಿಂದ ಹೆಬ್ಬಾಳ. ಆದರೆ ಇಲ್ಲಿ ಎಷ್ಟು ಜಾಮ್ ಆಗುತ್ತೋ ಗೊತ್ತಿಲ್ಲ. ಓ, ಇವಾಗ ಟ್ರಾಫಿಕ್ ಇಲ್ಲ ಗುರು, ಮಜಾನೇ ಮಜಾ ಹೆಬ್ಬಾಳ ಫ್ಲೈಓವರಲ್ಲಿ. ಇದು ತಾನೇ ಬೇಕಾಗಿರೋದು ಡೈಲಿ. ಈ ಥರ ಇದ್ರೆ ಯಾರು ಗುರು ಖುಷಿ ಆಗಲ್ಲ ಟ್ರಾವೆಲ್ ಮಾಡೋರ್ಗೆ. ಏನು ಇವತ್ತೇನಾದ್ರು ಹಾಲಿಡೇನಾ ಹಿಂಗೆ? ನಾಳೆ ಎಲೆಕ್ಷನ್ನು, ಬಟ್ ಇವತ್ತೇನು ಇಲ್ಲ ಅಲ್ಲ. ಎಂತ ಗುರು ಟ್ರಾಫಿಕ್ ಇಲ್ಲಿ. ಇಷ್ಟೊತ್ತು ಖುಷಿಯಾಗಿ ಬಂದೆ ಅಲ್ಲ ಗುರು, ಟ್ರಾಫಿಕ್ ಇರಲ್ಲ ಅಂತ. ಟ್ರಾಫಿಕ್ಕು ಟ್ರಾಫಿಕ್ಕು ಹೆಬ್ಬಾಳದಲ್ಲಿ ಇಲ್ಲ, ಇಲ್ಲಿ ಟ್ರಾಫಿಕ್ ಇದೆ. ಎಂತ ಮಾಯ ಇದು. ಓ ಅಕ್ಕ ಅಕ್ಕ ಗುದ್ದಿದ್ಲು ಗುದ್ದಿದ್ಲು. ಇವನ್ ರಾಕಿ ಬಾಯ್ ಗಾಡಿ ಮಾಡ್ಸೋನೆ ನೋಡಿ, ಇಲ್ಲಿ ನೋಡು ರಾಕಿ ಬಾಯ್. ನೋಡಿ, ಡ್ರೈವರ್ಸ್ ವಾಂಟೆಡ್ ಅಂತ. ಯಾರಾದರೂ ಡ್ರೈವರ್ಸ್ ನೋಡ್ತಿದ್ರೆ ನಮ್ಮ ವಿಡಿಯೋನ ನಂಬರ್ ಕಾಂಟ್ಯಾಕ್ಟ್ ಮಾಡಿ, ಸ್ಕ್ರೀನ್ ಶಾಟ್ ಹೊಡ್ಕೊಳ್ಳಿ. ಅಕ್ಕ ಸೈಡ್ ಹೋಗಕ್ಕ, ಯಾಕಕ್ಕ ಇಲ್ಲೇ ಸೆಂಟ್ರಲ್ಲೇ ಹೋಗ್ತೀಯಾ? ಅಣ್ಣ ಮಿರರ್ ಇಲ್ಲ ಗಾಡಿಗೆ, ಏನಿಲ್ಲ, ಹಂಗೆ ಸೈಲೆಂಟಾಗಿ ನಿಧಾನಕ್ಕೆ ಕಳ್ಳರು ಕತ್ಕೊಂಡು ನಿಧಾನಕ್ಕೆ ಹೆಜ್ಜೆ ಹೆಜ್ಜೆ ಹಿಡ್ಕೊಂಡು ಹೋಗ್ತಾರಲ್ಲ ಹಂಗೆ ನಿಧಾನಕ್ಕೆ ರೈಟಿಗೆ ಬರ್ತಾವನೆ.
ಯಪ್ಪ ಯಪ್ಪ, ಏನ್ ಬಿಸಿಲು ಗುರು, ಸ್ವೆಟ್ ಬರ್ತೈತೆ ಹಂಗೆ. ನೆಕ್ಸ್ಟು ಒಳ್ಳೆ super ಬೈಕ್ ತೊಗೊಳೋಣ ಅಂತ ಯೋಚನೆ ಮಾಡ್ತಿದ್ದೀನಿ. ಒಳ್ಳೆ ವ್ಯೂಸ್ ಹೋದರೆ ಯೂಟ್ಯೂಬಲ್ಲಿ ಏನಾದರೂ ಅರ್ನಿಂಗ್ಸ್ ಆದರೆ ತೊಗೊಳ್ತೀನಿ ಗುರು. 10:17 ಗುರು, ಬೇಗ ಹೋಗ್ಬೇಕು ಆಫೀಸ್ ಹತ್ರ. ಅಟ್ಲೀಸ್ಟ್ ಒಂದು 5 ಮಿನಿಟ್ಸ್ ಆದರೂ ಬೇಗ ಹೋದ್ರೆ, ಮೀಟಿಂಗ್ ಇದೆ 10:30ಗೆ, ಒಂದು 10:25 ಹೋದರೆ ಸಾಹಸ ಮಾಡ್ದಂಗೆ ಗುರು. ಹೈಯೆಸ್ಟ್ ರೆಕಾರ್ಡ್ ಟೈಮು, ಅಷ್ಟು ಕಮ್ಮಿ ಟೈಮಲ್ಲಿ ಫಸ್ಟ್ ಟೈಮ್ ಇಷ್ಟು ದೂರ ಬಂದಿರೋದು ಅಂತ. ನಾರ್ಮಲಾಗಿ ನನಗೆ 30 to 40 minutes ಆಗುತ್ತೆ. ಇವತ್ತು 25 ಮಿನಿಟ್ಸಲ್ಲಿ ಹೋದರೆ ಸಾಧನೆ. 25 ಅಥವಾ 20 ಮಿನಿಟ್ಸೇ ಆಗ್ಬೋದು. ಇನ್ನು 2 ಮಿನಿಟ್ಸ್ ನೋಡೋಣ. ಅಲ್ಲಿ ಸಿಗ್ನಲ್ ಬಿದ್ದರೆ 2 ಮಿನಿಟ್ಸ್ ಹೋಗುತ್ತೆ. ಕಾರು ಹೆವಿ ಡ್ರೈವರ್ಪ, ನಾನು ಎಲ್ಲಿ ರೈಟಲ್ಲಿ ನುಗ್ತೀನೋ ಅಂತ ರೈಟಲ್ಲಿ ಜಾಗ ಬಿಟ್ಕೊಂಡು ಹೋಗ್ತಾವನೆ. ಇಲ್ಲಿ ಎಲೆಕ್ಷನ್ದು ವೋಟಿಂಗ್ ಮಿಷಿನ್ ಕೊಡ್ತಾರೆ ಅಂತ ಬ್ಲಾಕ್ ಮಾಡಿದ್ದಾರೆ ರೋಡು. ಸೊ ಇವತ್ತು ಹೀಗೆ ಹೋಗ್ಬೇಕು ಈ ರೋಡಿಂದ. ಹ್ಮ್ ಹ್ಮ್ ಹ್ಮ್. ಸಾಕಣ.